ಯುವ ಸರ್ ಮೂವಿ ಬಂದಿದೆ, ಮೂವಿ ನೋಡಿದ್ದೀರಾ?
ಹೌದು, ನಾನು ಫಸ್ಟ್ ಡೇನೆ ನೋಡಿದೆ.
ಹೆಂಗ್ ಅನ್ನಿಸ್ತು ಸರ್?
ಇಲ್ಲ, ತುಂಬಾ ಚೆನ್ನಾಗಿ ಮಾಡ್ಯಾರೆ. ಅಪ್ಪು ಸರ್ನ ಮತ್ತೆ ಬಂದಂಗಾಗಿದೆ, ಅಪ್ಪು ಸರ್ ನೋಡಂಗಾಯ್ತು ತಿರ್ಗಾ ಮತ್ತೆ ನನಗೆ.
ಅದೇ ಏನಪ್ಪಾ ಅಂತಂದ್ರೆ ಅದೇ ಅಪ್ಪು ಸರ್ ಫ್ಯಾನ್ಸ್ಗೆಲ್ಲ ಏನಪ್ಪಾ ಅಂದ್ರೆ ಹಾ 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 ಹಾ
ಹೌದು, ಅಪ್ಪು ಸರ್ದೇ ಎನರ್ಜಿ ತಿರ್ಗಾ ಅದೇ ಎನರ್ಜಿ ಇಟ್ಕೊಂಡು ಅದೇ ಥರದ ಹೀರೋ ಬಂದಿದ್ದಾರೆ. ಅಪ್ಪು ಸರ್ ಇದ್ದಾರೆ, ಬಟ್ ನಾವಿಲ್ಲ ಅಂತ ಹೇಳೋದು, ನಾ ಹೇಳ್ದೆ ಇಲ್ಲ ಅಂತ ಹೇಳೋದು ಬೇಡ.
ಅದೇ ನಮ್ಮಲ್ಲಿದ್ದಾರೆ, ನೋಡೋರಲ್ಲಿದ್ದಾರೆ.
ಹೌದು, ಹಾ, ನೋಡಲ್ಲಿದೆ, ಎಲ್ಲರಲ್ಲೂ ಇದ್ದಾರೆ.
ಹಾ
ಅಷ್ಟೇ. ಇನ್ನೊಂದು ಅಪ್ಪು ನಮಗೆ ಬಂದಾಗಿದೆ. ಅಪ್ಪು ಸರ್ನ ಇಲ್ಲ ಅಂತ ನಾವೇನು ಅನ್ಕೋತಿದೀವೋ ಸೇಮ್ ಆ ಜಾಕೆ, ಸೇಮ್ ಅದೇ ಎನರ್ಜಿ, ಅದೇ ಫೈಟು.
ಹಾ ಹ್ಮ್
ನಾವು ಫೈಟಲ್ಲಿ ನೋಡಿದ್ವಿ, ಗ್ಲಾಸ್ ಬ್ರೇಕ್ ಅಪ್ಪು ಸರ್ದೆಲ್ಲ ನೋಡಿದ್ವಿ.
ಹಾ ಅದೇ.
ಸೊ ಹಂಗಾಗಿ ಆ ಥರದ್ದೆಲ್ಲ ಇರೋದ್ರಿಂದ ಅಪ್ಪು ಸರೇ ಮತ್ತೆ ಬಂದರೆ ಅವ್ರ ಅಭಿಮಾನಿಗಳೇನು ಟೆನ್ಷನ್ ಆಗತ್ತೆ ಗೊತ್ತಿಲ್ಲ, ಅಪ್ಪು ಸರ್ ಇಲ್ಲ ಅಂತೇಳಿ ಅಪ್ಪು ಸರ್ ಮತ್ತೆ ಬಂದಾಗಿದೆ.
ಬಳ್ಳಾರಿ ಅವರು ನಮ್ಮ ಉತ್ತರ ಕರ್ನಾಟಕದವರು ಡೈರೆಕ್ಟರ್. ಸೊ ಅವ್ರ ಬಗ್ಗೆ ತಿಳ್ಕೋಣ ಸರ್. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅಂದ್ರೆ ಅವ್ರ ಅಪ್ಪು ಸರ್ ಫ್ಯಾನ್ ಅಂತಾನು ಕೇಳ್ಪಟ್ಟೆ, ಬಿಗ್ ಫ್ಯಾನ್ ಅಂತ.
ಹೌದು ಹೌದು, ಆಕ್ಚುಲಿ ಅವರು ಒರಿಜಿನಲ್ ಫ್ಯಾನ್ ಅವರು ಅಪ್ಪು ಸರ್ಗೆ, ಸಿಕ್ಕಾಪಟ್ಟೆ ಬಿಗ್ಗೆಸ್ಟ್ ಫ್ಯಾನು ಅವ್ರು.
ಸೊ ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಹಾ ಹಾ
ಫಸ್ಟ್ ಲಾಸ್ಟ್ ಒಂದು ಸಿನಿಮಾ ಅವರು ಡೈರೆಕ್ಟ್ ಮಾಡಿ ಸಿನಿಮಾ ಅಪ್ಪು ಸರೇ ಬಂದು ಕ್ಲಾಪ್ ಮಾಡ್ಕೊಟ್ಟಿದ್ರು ಆಕ್ಚುಲಿ ಅವರಿಗೆ.
ಓ ಹ್ಮ್
ಅಪ್ಪು ಸರ್ ಸಿನಿಮಾ ಮಾಡ್ಕೊಂಡ್ರೆ ಭಾಳ ಆಸೆ ಇತ್ತು ಪಾಪ ಅವರಿಗೆ, ಬಟ್ ಅದೇ ಗೊತ್ತಲ್ಲ.
ಹಾ ಹಾ ಹಾ
ಸೊ ಹಂಗಾಗಿ ಅವ್ರ ಮೇಲೆ ಒಂದು ಸಿನಿಮಾ ಮಾಡಲೇಬೇಕು ಅಂತೇಳಿ ಮಾಡಿದ್ದವರು.
ಹ್ಮ್ ಹ್ಮ್
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸ್ಕ್ರೀನ್ ಪ್ಲೇ. ಅವ್ರ ಒಳಗಡೆ ನಾನು ಅದೇ ಅಂತ ಹೇಳ್ತಿದ್ದೆ, ಸಾರಿ ಏನ್ ಸಾರ್ ಇಷ್ಟೊಂದು ಎಮೋಷನಲ್ ಇಷ್ಟೊಳಗೆ ವರ್ಧನ್ ಇದ್ರೊಳಗೆ ನನ್ನ ಒಳಗಡೆ ಇದ್ದಿದ್ದು ಎಮೋಷನಲ್ ಇದು, ನನ್ನ ಒಳಗಡೆ ಏನ್ ಎಮೋಷನಲ್ ಇತ್ತು ನಾನು ಯಾರಿಗಾರು ಹೇಳಿದ್ರೆ ಎಲ್ಲರೂ ಹೇಳ್ತಾರೆ ಬಿಡೋ ಹೋಗ, ಎಲ್ಲ ಈ ಕರ್ನಾಟಕ ಎಲ್ಲ ಹೇಳ್ತಾರೆ, ನಾವು ಅಭಿಮಾನಿಗಳು ಅಯ್ಯೋ ಹತ್ತು ಬಿಟ್ಟೆ ಎಲ್ಲರೂ ಸಾಮಾನ್ಯ ಎಲ್ಲರೂ ಒರಿಜಿನಲ್ ಎಲ್ಲರದು ಇರುತ್ತೆ, ನಿಂದೇನ ಸ್ಪೆಷಲ್ ಏನಿರುತ್ತೆ ಬಿಡೋ, ಎಲ್ಲರದು ಇರುತ್ತೆ, ನಮ್ಮ ಥರದೇ ನಿಂದು ಫೀಲಿಂಗ್ ಎಮೋಷನಲ್ ಅಂತೇಳಿ.
ಹಾ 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 ಹೌದು ಹೌದು ಹಾ
ಬಟ್ ಹಂಗನ್ಸಿನೇ ಅವ್ರಿಗೆ ಇಲ್ಲ ನನ್ನ ಎಮೋಷನಲ್ ಪಿಕ್ಚರ್ ಮಾಡಿ ತೋರಿಸ್ಬೇಕು ಅಂತೇಳಿ ಅದಕ್ಕೆ ಸಿನಿಮ್ಯಾಟಿಕ್ ಒಂದಷ್ಟು ಏನೇನು ಬೇಕೋ ಅದನ್ನೆಲ್ಲ ಬೇರೆ ಬೇರೆ ಥರ ಮಾಡಿ ಏನೇನು ಬೇಕೋ ಅದಕ್ಕೊಂದಷ್ಟು ಕತೆಗಳನ್ನ ಸೇರಿಸ್ಕೊಂಡು ಮಾಡಿರೋದು.
ಹ್ಮ್ ಇವಾಗಿನ ಜನರೇಷನ್ ತಕ್ಕಂಗೆ.
ತುಂಬಾ ಒಳ್ಳೆ ನಿರ್ದೇಶಕರು, ತುಂಬಾ ಚೆನ್ನಾಗಿ ಶೂಟ್ ಮಾಡ್ಯಾರ ಸಿನಿಮಾನ.
ಹ್ಮ್ ಓಕೆ
ಕತೆಗೆ ಎಷ್ಟು ಬೇಕೋ ಅಷ್ಟೇ ಶೂಟ್ ಮಾಡ್ಯಾರೆ, ನೀಟಾಗಿ ಶೂಟ್ ಮಾಡ್ಯಾರೆ. ಒಳ್ಳೇದಾಗ್ಲಿ ಡೈರೆಕ್ಟರ್ಗೆ. ಆಮೇಲೆ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ, ಈ ಸಿನಿಮಾ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಿರ್ದೇಶಕರು thank you ಅಂತ ಹೇಳ್ತೀನಿ, Basavaraj sir thank you ಹೇಳ್ತೀನಿ ಅಷ್ಟೇ.
Okay sir, ನಿಮ್ ನಡುವೆ ಅಂದ್ರೆ ಹೀರೋಯಿನ್ ಕ್ಯಾರೆಕ್ಟರ್ ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದೌದು, ಹರ್ಷಲ ಅಂಥೇಳಿ ಆ್ಯಕ್ಟ್ ಮಾಡೋದು, ಹರ್ಷಲ ಅನಿ ಅಂತೇಳಿ ತುಂಬಾ ಚೆನ್ನಾಗಿ ಮಾಡ್ಯಾರ ಆ್ಯಕ್ಚುಲಿ.
ಹಾ ಹಾ ಓಕೆ. ಹಾ
ಆಮೇಲೆ ಆ್ಯಕ್ಚುಲಿ ಮೈನ್ ಅಪ್ಪು ಸರ್ ಅಭಿಮಾನಿ ಅವರೇ ಈ ಸಿನಿಮಾದ ಮೈನ್ ಅಪ್ಪು ಸರ್ ಅಭಿಮಾನಿ ಆಗಿರೋದು ರತ್ನ ಅಂದ್ರೆ ಅವರೇನೆ ಆ್ಯಕ್ಚುಲಿ.
ಹಾ ಅದೇ. ಹಾ ರತ್ನ.
ಅವ್ರದೇ ಜಾಸ್ತಿ ಎಮೋಷನಲ್ ಇರೋದು ಅವ್ರದೇನೆ, ನನಗಿಂತ ಜಾಸ್ತಿ ಎಮೋಷನಲ್.
ಹಾ
ನಾನು ಅವ್ರ ಜೊತೆ ಅವ್ರನ್ನ ಕರ್ಕೊಂಡು ಹೋಗುವಂಥರ ಪಾತ್ರ ನಂದು ಆ್ಯಕ್ಚುಲಿ.
ಹಾ
ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ಯಾರ ಅವರು.
ಹಾ ಹಾ
ಒಂದಷ್ಟು ತೆಲುಗು ಸೀರಿಯಲ್ಲು ಕನ್ನಡದಲ್ಲೆಲ್ಲ ಕೆಲಸ ಮಾಡ್ಯಾರೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ಯಾರೆ.
ಹ್ಮ್
ಆಮೇಲೆ ಆ ಪಾತ್ರಕ್ಕೆ ಅವರೇ ಬೇಕಾಗಿತ್ತು. ನಂಗೆ ಓವರ್ಲಾಗ್ ಸಿನಿಮಾ ನೋಡಿದಾಗ ಆ ಪಾತ್ರ ಬಿಟ್ಟು ಅವ್ರು ಬಿಟ್ಟು ಬೇರೆ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ಅಷ್ಟೊಂದು ಎಮೋಷ್ನಲ್ಲು, ಅಳು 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 ಅಷ್ಟೊಂದು ಇದೆಯಲ್ಲ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ಯಾರ ಅವರು.
ಹಾ
ನಮಗೂ ಅವ್ರ ಜೊತೆ ಸೇರಿ ನಾವು ಒಂಚೂರು ಈಸಿ ಆಯ್ತು ನಮಗೆ ಕೆಲಸ ಮಾಡೋಕ್ಕೆ.
ಓಕೆ. ಆಮೇಲೆ ಹೀರೋ ಹೀರೋಯಿನ್ಗೆ ಒಂದ್ ಮಗು ಇದೆ ಅಂತ ಕೇಳ್ಪಟ್ಟೆ.
ಹೌದು ಹೌದು ಹೌದು
ಅವರು ಇದ್ರಲ್ಲಿ ಯಾವ ತರ ಪಾತ್ರ ಅಂದ್ರೆ ಅವರು ಕೂಡ ಅಪ್ಪು ಸರ್ ಫ್ಯಾನ್ ಆಗೇ ಮಾಡಿದಾರಾ ಅಥವಾ?
ಹೌದು ಹೌದು ಹೌದು, ಅವರು ಅಪ್ಪು ಸರ್ ಫ್ಯಾನ್ ಆಗಿ ಮಾಡಿದ್ರು, ರಾಣಿ ಅಂತೇಳಿ ಮಾಡಿದ್ದು.
ಹಾ
ನಮ್ಮ ಡೈರೆಕ್ಟರ್ ಮಗಳೇ ಆ್ಯಕ್ಟ್ ಮಾಡೋದು ರಾಣಿ ಅಂತೇಳಿ.
ಓ ಓಕೆ. ಹ್ಮ್ ಹ್ಮ್ ಹ್ಮ್
ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ಲ ಹುಡುಗಿ ಅಂತ ಹೇಳಿದ್ರೆ, ಆಮೇಲೆ ಈ ಸಿನಿಮಾ ನಮಗೂ ಟೈಮ್ ತುಂಬಾ ಜಾಸ್ತಿ ಇಲ್ಲದೆ ಇರೋದ್ರಿಂದ ಸೀನ್ ಪೇಪರ್ ಅಲ್ಲಲ್ಲೇ ಕೊಡೋರು, ಪಟ್ ಪಟ್ ಆಕ್ಟ್ ಮಾಡ್ಬೇಕು.
ಹ್ಮ್
ಇನ್ನು ಬಳ್ಳಾರಿಗೆ ಹೋದಾಗ ಅಥವಾ ಇಲ್ಲೆಲ್ಲ ಶೂಟ್ ಮಾಡ್ಬೇಕನ್ನಲ್ಲ. ಈಗ ಓಕೆ, ನಾವು ಅಥವಾ ಹರ್ಷಲ್ ಅವರು ಓಕೆ, ಒಂದ್ ಸ್ವಲ್ಪ ಅನುಭವ ಇರೋದ್ರಿಂದ ಪಟ್ ಪಟ್ ಅಂತ ಆಕ್ಟ್ ಮಾಡ್ತೀವಿ.
ಹಾ.
ಪಾಪ ಹುಡುಗಿ ಫಸ್ಟ್ ಪಿಕ್ಚರು, ನಿಮ್ಗೆ ಅರ್ಧ ಪೇಜ್ ಡೈಲಾಗ್ ಇರ್ಲಿ, ಸುಮ್ಮನೆ ಹಿಂಗೆ ಹೇಳಿದ್ರೆ ಸಾಕು, ಅವ್ರ ಅಪ್ಪ ಹೇಳ್ಕೊಟ್ರೆ ಸಾಕು.
ಓ. ಹ್ಮ್ ಹ್ಮ್.
ಆಮೇಲೆ ಏನು ಮನೇಲಿ ಪ್ರಿಪೇರ್ ಆಗೋನು ಬಂದಿರಲ್ಲ ಪಾಪ ಹುಡುಗಿ.
ಓ. ಹ್ಮ್ ಹ್ಮ್ ಹ್ಮ್.
ನೀವು ಒಂದು ಅರ್ಧ ಪೇಜ್ ಡೈಲಾಗ್ ಕೊಟ್ಟರು ಒಂದೇ ಟೆಕ್ಲ್ ಆಕ್ಟ್ ಮಾಡ್ತಿದ್ಲು ಹುಡುಗಿ, ಅಷ್ಟು ಚೆನ್ನಾಗಿ ಆಕ್ಟ್ ಮಾಡಿ. ನಾನು ಅದೇ ಕೇಳ್ತಿದ್ದೆ, ಹೆಂಗೆ ಸರ್ ಇದು ಅಂತ ಕೇಳ್ತಿದ್ದೆ ನಾನು. ಏನ ಸರ್ ಮಾಡ್ತೇಳ, ಅವ್ರ ಪಾಡಿಗಳು ಆಕ್ಟ್ ಮಾಡ್ತೇಳಿ ಸರ್ ಅಂತ ಹೇಳೋದು. ಬಟ್ ಆ ಹುಡುಗಿನ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿ. ಇನ್ನೊಂದಷ್ಟು ಜನ ಬೇರೆ ಬೇರೆ ಪಾತ್ರ ಬರುತ್ತೆ. ಬಲರಾಜ ಬಡಿ ಮಾಡಿದ್ದಾರೆ, ಸಾರಿಕ್ ಅವ್ರು ಮಾಡಿದ್ದಾರೆ, ಇನ್ನೊಬ್ಬ ಸುಚಿತ್ ಅಂತ ಆಕ್ಟ್ ಮಾಡಿದ್ದಾರೆ, ಒಂದಷ್ಟು ಜನ ಇನ್ನು ನಾಗೇಂದ್ರ ಸರ್ ಮಾಡಿದ್ದಾರೆ, ವಿಜಯ್ ಚಂದ್ರ ಸರ್ ಆಕ್ಟ್ ಮಾಡಿದ್ದಾರೆ.
ಹಾ ಹಾ. ಹ್ಮ್. ಓಕೆ. ಹ್ಮ್ ಹ್ಮ್.
ಎಲ್ಲ ಓವರ್ ಎಲ್ಲರದ್ದು ಒಳ್ಳೆ ಪಾತ್ರ, ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ಓಕೆ ಸರ್, ಇನ್ನೊಂದು ರತ್ನ ಟೈಟಲ್ ಹೆಂಗ್ ಬಂತು ಅಂದ್ರೆ ಅಪ್ಪು ಸರ್ದೊಂದು ಯುವರತ್ನ ಅನ್ನೋ ಮೂವಿ ಬಂತಲ್ಲ, ಅದ್ರಲ್ಲಿಂದ ತಗೊಂಡ್ರೆ?
ಹೌದು, ಈಗ ಆ ಥರ ಅಲ್ಲ, ಈ ಕರ್ನಾಟಕ ರತ್ನ ಅಂದ್ರೆ ಅಪ್ಪು ಸರೇನೆ ಆಲ್ಮೋಸ್ಟ್ ಎಲ್ಲ.
ಹಾ. ಹಾ ಹಾ.
ಸೊ ಹಂಗಾಗಿ ರತ್ನ ಅಂತೇಳಿ ಅವ್ರ ಹಂಗಿಡ್ಬೇಕಂತ ಹೇಳಿದ್ರೆ, ಅಥವಾ ಲೇಡಿ ಹೆಸರು ಸೂಟ್ ಆಗ್ಬೇಕು, ಆಮೇಲೆ ಅಪ್ಪು ಸರ್ಗೂ ಇದಾಗಬೇಕಲ್ಲ, ಟಚ್ ಆಗ್ಬೇಕು, ಹಂಗಾಗಿ ರತ್ನ ಅಂತೇಳಿ.
ಓ. ಹಾ ಹಾ. ರತ್ನ ಅನ್ನೋ ಟೈಟಲ್.
ಈ ಕರ್ನಾಟಕ ರತ್ನ ಅಂದ್ರೆ ಇನ್ಯಾರು ಕರ್ನಾಟಕದಲ್ಲಿ ಅವರೇನು ಅಪ್ಪು ಸರೇನೆ ಇಲ್ಲೇ ಇದ್ದಾರೆ ನೋಡಿ.
ಓಕೆ ಸರ್, ಕೊನೆಯದಾಗಿ varshini ambiga ಯೂಟ್ಯೂಬ್ ಚಾನಲ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
Varshini Ambiga YouTube ಚಾನಲ್ಗೆ thank you. ಆಮೇಲೆ ವರ್ಷಿಗವರು thank you ನಮ್ಮನ್ನು ಬಂದು ಇಂಟರ್ವ್ಯೂ ಮಾಡಿದ್ದಕ್ಕೆ. ಅವರು ಬಿಗ್ಗೆಸ್ಟ್ ಅಪ್ಪು ಸರ್ ಫ್ಯಾನು, ಆಮೇಲೆ yuvarajkumar ಅವರ ದೊಡ್ಡ ಅಭಿಮಾನಿ. Thank you ಹೇಳ್ತೀನಿ ಅವರಿಗೆ ನಮ್ಮ ಬಂದಿದ್ದಕ್ಕೆ. ಎಲ್ಲ ಸಬ್ಸ್ಕ್ರೈಬರ್ಗೂ ನಾನು ಹೇಳೋದು, ಇದೇ 19ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಪ್ರತಿಯೊಬ್ಬರು ನಿಮ್ಮ ಎಲ್ಲೆಲ್ಲಿ ಸಿನಿಮಾ ರಿಲೀಸ್ ಆಗುತ್ತೋ ನಿಮ್ಮ ಹತ್ರದಲ್ಲಿ ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ, ಅಪ್ಪು ಸರ್ಗೋಸ್ಕರ ಸಿನಿಮಾ ನೋಡಿ. ನಿಮ್ಮ ಎಮೋಷನಲ್ನೇ ಕ್ಯಾಪ್ಚರ್ ಮಾಡಿದ್ವಿ, ಬೇರೆ ಏನು ಮಾಡಿಲ್ಲ. ನಿಮ್ಮೊಳಗೆ ಏನು ಎಮೋಷನಲ್ ಇತ್ತು ಅದನ್ನೇ ಕ್ಯಾಪ್ಚರ್ ಮಾಡಿದ್ವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Okay sir, thank you sir, ಬಿಡುವು ಮಾಡಿ ನಮ್ಗೆ ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ thank you so much.
Thank you, thank you, thank you, thank you, thank you.